Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಒಂದು ಸಮುವೇಲ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನನ್ನ ಹೃದಯವು ಯೆಹೋವನಲ್ಲಿ ಉಲ್ಲಾಸಿಸುತ್ತದೆ, ನನ್ನ ಕೊಂಬು ಯೆಹೋವನಿಂದ ಎತ್ತಲ್ಪಟ್ಟಿದೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕೊಂಬುಗಳನ್ನು ಕರ್ತನು ಏನು ಮಾಡುವವನಾಗಿದ್ದಾನೆ? ಆತನು ನಮ್ಮನ್ನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ಹನ್ನಳ ಕೊಂಬನ್ನು ಆತನು ಏನು ಮಾಡಿದನು? ಅಭಿವೃದ್ಧಿಪಡಿಸಿದನು. ಆಕೆಯ ಹೃದಯ ಯೆಹೋವನಲ್ಲಿ ಸಂತೋಷಿಸಿತು. ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕರ್ತನು ನಮ್ಮ ವಿಜ್ಞಾಪನೆಗಳನ್ನು ಕೇಳುವವನಾಗಿದ್ದಾನೆ. ಹೇಗೆ ದೇವರು ಹನ್ನಳ ವಿಜ್ಞಾಪನೆಯನ್ನು ಕೇಳಿ ಆಕೆ ಒಂದು ಕೊಂಬನ್ನು ಅಭಿವೃದ್ಧಿಪಡಿಸಿದಾರೋ, ಇವತ್ತು ನಮ್ಮ ಜೀವಿತದಲ್ಲಿಯೂ ಕೂಡ ನಾವಿವತ್ತು ಆತನಿಗೆ ಮೊರೆ ಇಡುವಂತಹ ಪ್ರಾರ್ಥನೆಗಳನ್ನು, ವಿಜ್ಞಾಪನೆಗಳನ್ನು ಆತನು ಕೇಳಿಸಿಕೊಂಡು ನಮ್ಮನ್ನು ಆತನು ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಹೃದಯಗಳು ಇವತ್ತು ಯಾರಲ್ಲಿ ಸಂತೋಷಿಸಬೇಕು? ನಮ್ಮ ಕರ್ತನಲ್ಲಿ ನಮ್ಮ ಹೃದಯಗಳು ಇವತ್ತು ಸಂತೋಷಿಸಬೇಕು. ನಾವು ಹೇಳಬೇಕು, ಸ್ವಾಮಿ, ನೀನು ಹೇಗೇನೆ ಹನ್ನಳನ್ನು ಅಭಿವೃದ್ಧಿಪಡಿಸಿದೀಯಾ ದೇವರೇ, ಅದೇ ರೀತಿಯಾಗಿ ನನ್ನ ಕೊಂಬು ಅಭಿವೃದ್ಧಿ ಆಗಬೇಕು ಸ್ವಾಮಿ. ನೀನು ಹೇಗೆ ಹನ್ನಳ ಒಂದು ವಿಜ್ಞಾಪನೆಯನ್ನು ಕೇಳಿದ್ಯಾ, ಅದೇ ರೀತಿಯಾಗಿ ಕರ್ತನೆ ನನ್ನ ವಿಜ್ಞಾಪನೆ ನೀನು ಕೇಳು ಸ್ವಾಮಿ ಅಂತ ಹೇಳುವಾಗ ಕರ್ತನು ಖಂಡಿತವಾಗಿಯೂ ನಮ್ಮ ವಿಜ್ಞಾಪನೆಗಳನ್ನ ಆತನು ಕೇಳಿಸಿಕೊಳ್ಳುವವನಾಗಿದ್ದಾನೆ. ಹೇಗೆ ದೇವರು ಹನ್ನಳಿಗೆ ಸಹಾಯವನ್ನು ಮಾಡಿದಾರೋ, ಸಮುವೇಲನನ್ನು ಮಗನಾಗಿ ಅನುಗ್ರಹಿಸಿದ್ದಾರೋ, ಅದೇ ರೀತಿಯಾಗಿ ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮಗೆ ಸಹಾಯಕನಾಗಿದ್ದಾನೆ. ಹನ್ನಳ ಕೊಂಬನ್ನು ಅಭಿವೃದ್ಧಿಪಡಿಸಿದಂತಹ ದೇವರು ಇವತ್ತು ನಮ್ಮ ಕೊಂಬುಗಳನ್ನು ಅಭಿವೃದ್ಧಿಪಡಿಸುವವರಾಗಿದ್ದಾರೆ. ಕರ್ತನ ಹೃದಯದಲ್ಲಿ ನಾವು ಇವತ್ತೇ ಆಗಿರಬೇಕು, ನೆಲೆಗೊಂಡಿರಬೇಕು. ಕರ್ತನೇ, ನಾನು ನಿನ್ನ ನೆಲೆಗೊಂಡಿರ್ತೇನೆ ಸ್ವಾಮಿ, ನಿನ್ನ ಸಂತೋಷದಲ್ಲಿ ನಾನು ನಡೆದು ಹೋಗಬೇಕು ಸ್ವಾಮಿ, ನಾನು ನಿನ್ನಲ್ಲಿ ನೆಲೆಗೊಳ್ಳಬೇಕು ದೇವರೇ ಎಂದು ಹೇಳುವಾಗ ಕರ್ತನು ಹನ್ನಳ ರೀತಿಯಲ್ಲಿ ನಮ್ಮನ್ನು ಆತನು ಅಭಿವೃದ್ಧಿಪಡಿಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆಗಳಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ಸಂಧಿಸು ದೇವರೇ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ಹನ್ನಳ ಕೊಂಬನ್ನು ನೀನು ಹೇಗೆ ಅಭಿವೃದ್ಧಿಪಡಿಸಿದ್ದೀರೋ ಅದೇ ರೀತಿಯಾಗಿ ಕರ್ತನೆ, ನಮ್ಮ ಕೊಂಬುಗಳನ್ನು ನೀನು ಉನ್ನತಪಡಿಸುವುದಕ್ಕಾಗಿ ಸ್ತೋತ್ರ ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್.